ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ನಿಮಗಿದು ಗೊತ್ತಾ? ರಾಮಾಯಣ ಮತ್ತು ಮಹಾಭಾರತಕ್ಕಿಂತ ದೊಡ್ಡ ಯುದ್ಧ ನಡೆಯುವುದರಲ್ಲಿದೆ. ಅದು ಕೂಡ ಈ ಕಲಿಯುಗದಲ್ಲಿಯೇ ನಡೆಯಲಿದೆ. ರಾಕ್ಷಸ ಕಲಿಪುರುಷ ಮಧ್ಯೆ ಶ್ರೀ ವಿಷ್ಣುವಿನ 10ನೇ ಅವತಾರ ಕಲ್ಕಿಯ ಮಧ್ಯೆ ಈ ಒಂದು ಯುದ್ಧ ನಡೆಯಲಿದೆ. ಈ ಕಲಿಪುರುಷನ ಯುಗವನ್ನೇ kaliyug ಎಂದು ಕರೆಯುತ್ತಾರೆ. ಈ ಕಲಿಯುಗದ ಅಂತ್ಯದಲ್ಲಿ ಪಾಪಕೃತ್ಯಗಳು ಮಿತಿ ಮೀರಿ ಕಲ್ಕಿಯ ಜನ್ಮವಾಗುತ್ತಂತೆ ಮತ್ತು ಕೆಲವು ಪಾಪ ಶಾಪ ತಪಸ್ಸಿನಿಂದ ಚಿರಂಜೀವಿಗಳಾಗಿ ಉಳಿದ ಸಪ್ತ ಚಿರಂಜೀವಿಗಳಾದ ಆಂಜನೇಯ, ಪರಶುರಾಮ, ashwathama, Kripacharya, ವೇದವ್ಯಾಸರು, ರಾಜ ಬಲಿ ಚಕ್ರವರ್ತಿ ಮತ್ತು ವಿಭೀಷಣ ಇವರು ಕಲಿಯುಗದ ಅಂತ್ಯಕ್ಕಾಗಿ ಕಲ್ಕಿಯ ಜನ್ಮಕ್ಕಾಗಿ ಕಾಯುತ್ತಿದ್ದಾರೆ. ಪರಶುರಾಮ ಕಲ್ಕಿಗೆ ಮಾರ್ಗದರ್ಶನ ನೀಡಲಿದ್ದಾರಂತೆ. ಈ ಕಲಿಪುರುಷ ಇದುವರೆಗಿರುವ ರಾಕ್ಷಸರೆಲ್ಲರಿಗಿಂತ ಅತ್ಯಂತ ಬಲಶಾಲಿಯಾಗಿರುತ್ತಾನಂತೆ. ಆದ್ದರಿಂದ ಇವನ ಅಂತ್ಯಕ್ಕೆ ವಿಷ್ಣು ಅವತಾರಿ ಕಲ್ಕಿ ಮತ್ತೆ ಸಪ್ತ ಚಿರಂಜೀವಿಗಳು ಸೇರಿ ದೊಡ್ಡ ಯುದ್ಧವೇ ನಡೆಯಲಿದೆಯಂತೆ. ಅಶ್ವತ್ಥಾಮನಿಂದ krishna ಕಿತ್ತುಕೊಂಡ ಮಣಿ ಪುನಃ ಅಶ್ವತ್ಥಾಮನಿಗೆ ಸೇರುತ್ತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಮಾಹಿತಿ ಏನಂದ್ರೆ, ಈ ಒಂದು ಯುದ್ಧದ ಸಂದರ್ಭದಲ್ಲಿ ರಾವಣ ಕೂಡ ಮರಳಿ ಬದುಕಿ ಬರುತ್ತಾನಂತೆ. ಈತ ಯಾರ ಪರವಾಗಿ ಯುದ್ಧ ಮಾಡುತ್ತಾನನ್ನೋದೇ ಸಸ್ಪೆನ್ಸ್. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ.